Hi sister, welcome back to Topic in Kannada live. ಊಟ ಆಯ್ತು ಸಿಸ್ಟರ್? ಏನು ಊಟ ಮಾಡಿದ್ರಿ? Thank you, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಸಿಸ್ಟರ್. ಹಾಗೆ ನಮ್ಮ ವಸೀಮ್ ಅವರು ಬಂದರು. Hi hi brother, welcome back to Topic in Live. Brother, ಊಟ ಆಯಿತಾ? ಏನು ಊಟ ಮಾಡಿದ್ರಿ brother? Thank you so much ಲೈವ್ಗೆ join ಆಗಿದ್ದಕ್ಕೆ. ಹಾಗೆ ದ್ವಿತೀಯ ಬ್ರದರ್ ಸಿಸ್ಟರ್, ಊಟ ಮಾಡಿದ್ರೆ? ಏನು ಊಟ ಮಾಡಿದ್ರಿ ಅಮ್ಮ? ಹಾಗೆ ವಸೀಮ್ ಬ್ರದರ್, ಯಾಕೆ ತುಂಬ ಬೇಜಾರಾಗ್ತಾಯಿದೆ ಇವತ್ತು. ಹಾಗೆ ಟೂ ಮೆಂಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತೀನಿ, ಸಪೋರ್ಟ್ ಮಾಡಿ. ಊಟ ಆಯಿತಾ ಸಿಸ್ಟರ್? ರೆಸ್ಪಾನ್ಸ್ ಇಲ್ಲ, ರೆಸ್ಪಾನ್ಸ್ ಯಾಕೆ ಮಾಡ್ತಾ ಇಲ್ಲ?
ಹಾಗೆ ಯಾರು ಲೈಕ್ ಕೊಟ್ಟಿಲ್ಲ ಅದೇ ಕಡೆ ನಮ್ಮ Topic in Kannada YouTube channel ಲೈವ್ಗೆ. Thank you so much. ಲೈವ್ಗೆ ಯಾರ್ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಫ್ರೆಂಡ್ಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಟಾಪಿಕ್ ಇನ್ ಕನ್ನಡ ಲೈವ್ಗೆ. ಎಲ್ಲರದು ಊಟ ಆಯಿತಾ? ಏನು ಊಟ ಮಾಡಿದ್ರಿ ಅಂತ ಕೇಳ್ಬೋದಾ? ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ರೆಸ್ಪಾನ್ಸ್ ಮಾಡಿರಿ ಮಾಡ್ರಿ ಅಂತಂದ್ರೆ ಸಾಕಾಯ್ತು ನಂಗಂದ್ರೆ. ಚ ಯಾಕೆ ಈ ಥರ ಜನ ಇರ್ತಾರೆ ಅಂತಂದು ಗೊತ್ತಾಗಿಲ್ಲ. ಹಾಗೆ ನಮ್ಮ ವಿಕಾಸ್ ಬ್ರದರ್ ಬಂದರು. Hi brother, welcome back to Topic in Kannada live. Thank you so much brother ಲೈವ್ಗೆ join ಅದಕ್ಕೆ. ಬ್ರದರ್ ಊಟ ಆಯಿತಾ? ಏನು ಊಟ ಮಾಡಿದ್ರಿ ಬ್ರದರ್? ಬಾಡಿ ಗಾರ್ಡ್ ಏನು ಊಟ ಮಾಡಿದ್ರಿ? ನಿಮ್ಮ ಬಾಡಿ ಗಾರ್ಡಿನ ಮೈನೆ ಮಹಿಮೆ ಸ್ವಲ್ಪ ಹೇಳ್ತೀರಾ ನಮಗೆ? ಹಾಂ ಬ್ರದರ್. ಹಲೋ ವಿಕಾಸ್ ಬ್ರದರ್, ಮಾತಾಡಿ. ಯಾಕೆ ಸೈಡಲ್ಲಿದ್ದೀರಾ? ಬಂದು ಮಾತಾಡಿ ಬ್ರದರ್. ಯಾಕೆ ಮಾತಾಡೋಕೆ ಇಷ್ಟ ಇಲ್ಲ? ಇವತ್ತು ಯಾಕೆ ಹಿಂಗೆ ಮಾಡಕತ್ತೀರಿ ಎಲ್ಲರೂ? ಎಲ್ಲರೂ ಬಿಡ್ತೀರಿ ಹಾಯ್ ಅಂತ ಹಾಕಿ, ಎಲ್ಲರೂ ಬಿಡ್ತೀರಿ ಹಾಯ್ ಅಂತ ಹಾಕಿರಿ. ಹ್ಞೂ ಯಾಕಂತಂದು ಗೊತ್ತಾಗಲ್ದು. ಯಾಕೆ ಸಪೋರ್ಟ್ ಮಾಡವಲ್ರಿ? ನಾ ಸಪೋರ್ಟ್ ಮಾಡೋದು ಏನಾರು ಕಮ್ಮಿ ಆಗೈತೆ ಅನ್ಸ್ಬಿಟ್ಟೈತೆ ನನಗೆ ನಿಜ. ಹ್ಞೂ ಇವತ್ತು ನಾನು ಅಷ್ಟು ಬಿಜಿ ಇದ್ರೆ ಎಲ್ಲರಿಗೂ ಸಪೋರ್ಟ್ ಮಾಡೀನಿ. ಹೇಳ್ಬೇಕಂದ್ರೆ ನನಗೆ ಯಾರು ಸಪೋರ್ಟ್ ಮಾಡಿಲ್ಲ. ಹ್ಞೂ ಯಾಕೆ ಹಿಂಗೆ ಮಾಡಕತ್ತೀರಿ?
ಹಾಗೆ ತ್ರೀ ಮೆಂಬರ್ಸ್ ಇದ್ರೆ. ವಿಕಾಸ್ ಬ್ರದರ್ ಎಲ್ಲಿದ್ದೀರಾ? ಊಟ ಮಾಡಿದ್ರೆ ಬ್ರೋ? ನೀವಾರು ಸಪೋರ್ಟ್ ಮಾಡಿ ಬ್ರೋ. ಏನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸಿ, ಆದರೆ ಈ ಥರ ಇದು ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಹ್ಞೂ ಈ ಥರ ತಪ್ಪು ಮಾಡಕತ್ತಿದ್ದೀನಿ ಅಂತಂತ ಹೇಳ್ರಿ ಬ್ರೋ, ಪರವಾಗಿಲ್ಲ. ಎಲ್ಲರೂ ಬರ್ತೀರಿ ಆಯ್ ಅಂತ ಹಾಕ್ತೀರಿ, ಎಲ್ಲರೂ ಬರ್ತೀರಿ ಆಯ್ ಅಂತ ಹಾಕ್ತೀರಿ. ಹ್ಞೂ ನಾವು ಮಾತಾಡೋದು ಕೇಳಿಸವಲ್ದೇನು ಅನ್ಸುತ್ತಿಲ್ಲ ರೀ. ಹ್ಞೂ ಕೇಳಿಸಲ್ತಾ ನಾ ಮಾತಾಡೋದು ಯಾರಿಗಾದ್ರೂ ಎಲ್ಲರಿಗೆ? ನಿಜ ಕೇಳಿಸಲ್ಲ ಅನ್ಸುತ್ತೆ, ಅದಕ್ಕೆ ಇದು ಮಾಡಲ್ರಿ ಯಾರು. ಹೌದಲ್ಲ ಬ್ರದರ್? ಕೇಳಿಸುತ್ವಾ ನಾ ಮಾತಾಡ್ಸೋದು? ಓಕೆ ಓಕೆ, ಹಾಗೆ ಹಾಕಿ. ಎಲ್ಲರಿಗೂ ಬೇಡ ಆಗೇಶನ್ ಇವತ್ತು. ಸರಿ ಸರಿ, ಬಾಯ್. ಲೈವ್ ಎಂಡ್ ಮಾಡ್ತೀನಿ ಈಗ ಅಷ್ಟೇ. ಯಾರೂ ಮಾತಾಡ್ತಾ ಇಲ್ಲ, ಏನು ಮಾಡ್ತೀರಿ? ಹ್ಞೂ ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡಬೇಕು. ನಾಳಿಂದ ವಿಡಿಯೋ ಕಡೆ ಗಮನ ಕೊಡ್ತೀವಿ ಫಸ್ಟ್. ಇದು ಬೇರೆ ಇದು ಮಾಡೋದಾಯ್ತು. Hi sister, welcome back to Topic in Kannada. Thank you so much sister. Sister ಊಟ ಮಾಡಿದ್ರ? ಏನು ಊಟ ಮಾಡಿದ್ರ ಸಿಸ್ಟರ್? ಹಾಂ ಸಿಸ್ಟರ್, ಊಟ ಆಯಿತು. ಮಧ್ಯಾಹ್ನ ಊಟ ಮಾಡಿದ್ದು, ಈಗ ಊಟ ಮಾಡಿಲ್ಲ ಸಿಸ್ಟರ್. ಹಾಗೆ ನಮ್ಮ ವಿಜಿ ಅವರು ಬಂದರು, ಏನು ವಿಡಿಯೋ ಮಾಡ್ತೀರಿ ಅಂತೇಳಿ. ಸಿಸ್ಟರ್, ನಾನು ಕೋರ್ಟ್ ಯೋಜನೆಗಳ ಬಗ್ಗೆ ವಿಡಿಯೋ ಮಾಡ್ತೀನಿ ಸಿಸ್ಟರ್. ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ವಿಡಿಯೋ ಮಾಡ್ತೀನಿ ನಾನು. Thank you so much Viji brother ಅವರೇ, ನಮ್ಮ ಟಾಪಿಕ್ ಇನ್ ಕನ್ನಡ ಲೈವ್ಗೆ ಜಾಯ್ನ್ ಆಗೋದಕ್ಕೆ. ಹಾಗೆ ನಮ್ಮ ಬೆಣ್ಣೆನಗರ ಬ ನಗರಿಯವರು ಬಂದರು. Hi sister, welcome back to Topic in Kannada live. Thank you so much sister ಲೈವ್ಗೆ join ಆಗೋದಕ್ಕೆ. ಸಿಸ್ಟರ್, ನಾನು ಮಾತಾಡೋದು ಕೇಳಿಸುತ್ತಾ ಇಲ್ವಾ ಸಿಸ್ಟರ್? ಎಲ್ಲರೂ ಹಾಯ್ ಅಂತ ಹಾಕ್ತಾರೆ ಹೋಗ್ತಾರೆ. ಹ್ಞೂ ಕೇಳಿಸುತ್ತಾ ಇಲ್ವಾ ಸಿಸ್ಟರ್ ನಾನು ಮಾತಾಡೋದು? ಹಾಂ ಸಿಸ್ಟರ್. ಸಿಸ್ಟರ್, ನಾನು ಮಾತಾಡೋದು ಕೇಳಿಸುತ್ತಾ ಇಲ್ವಾ?
ಕೇಳಿಸುತ್ತಾ ಇಲ್ಲ ಸಿಸ್ಟರ್? ಓಕೆ ಓಕೆ, ಹಾಂ ಹೇಳಿ ಸಿಸ್ಟರ್. ಲೈವ್ಗೆ ಹಾಂ ಸಿಸ್ಟರ್, ಏನಾಯಿತು ಸಿಸ್ಟರ್? ಟಾಪಿಕ್ ಬ್ರದರ್, ನೀವು ಹೀಗೆ ಮಾಡಬಾರ್ದು, ಲೈವ್ ಇದ್ದಾಗ ಹಾಗೆ ಬಂದು ಹೇಳಬಾರ್ದಂತೆ, ಬನ್ನಿ ಲೈವ್ಗೆ ಅಂತಿದ್ದಾರೆ. ಹಾಗೆ ಟಾಪಿಕ್ ಬ್ರದರ್ ರಮಣ ಸಿಸ್ಟರ್ ಲೈವ್ಗೆ ಮಾತಾಡಿಸಿದರೆ ಮಾತಾಡಲ್ವಾ ಅಪ್ಪು? ನಾನು ನಿನಗೆ ಲೈವ್ ಬರಲ್ಲ ಅಂತಿದೆ ಸಿಸ್ಟರ್. ಯಾಕೆ? ನಾನು ಲೈವ್ ಮಾಡ್ತಾ ಇದ್ದೀನಿ ಅಲ್ವಾ ಅಂತಿದ್ದಾರೆ. ನೀವು ಬನ್ನಿ ಲೈವ್ಗೆ ಅಂತ ಕರೆದ್ನ ನಾನು? ಅಯ್ಯೋ ರಾಮ, ನಾ ಕರೆದ್ನ ಸಿಸ್ಟರ್? ನಾನು ಕರೆದಿಲ್ಲ ಸಿಸ್ಟರ್. ನಾನು ಬರೋದೇ ಈಗ ಬಂದೀನಿ ಹೇಳ್ಬೇಕಂತಂದರೆ. ಆಗಲಿಂತ ಒಂದು ಐದಾರು ಸತಿ ಆಯಿತು ಇದು ಮಾಡಕತ್ತ ನಾನು. ಬರೋದು ಇದು ಮಾಡೋದು, ಬರೋದು ಕಟ್ ಮಾಡೋದು, ಬರೋದು ಕಟ್ ಮಾಡೋದು. ಯಾರು ಹೆಂಗೆ ಮಾಡೋದು ಗೊತ್ತಾನೆ? ಬರ್ತಿದ್ರು ಒಂದು ಹತ್ತು ಜನ ಬರ್ತಿದ್ರು, ಹಾಯ್ ಹಾಯ್ ಅಂತಂತ ಅಂತ ಅಂತಿದ್ರು, ಹೋಗ್ತಿದ್ರು. ಹಾಯ್ ಹಾಯ್ ಅಂತ ಹಾಕಿದ್ರು, ಹೋಗ್ತಿದ್ರು. ನಿಜ ಸಿಸ್ಟರ್ ಹೇಳ್ಬೇಕಂತಂದರೆ ಹಂಗೆ ಮಾಡ್ತಿದ್ರು. ಯಾ ಹಂಗೇನಿಲ್ಲ sister, sorry sister. Deepa sister, ಹಂಗೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ವಿಕಾಸ್ ನೀವೇ ಅಲ್ವಾ ಸಿಸ್ಟರ್? ನಾವೇನು ವಿಕಾಸ್ ಟಾಪಿಕ್ ನೀವೇ ಅಲ್ವಾ ಅಂತಿದ್ರೆ. ವಿಕಾಸ್ ಟಾಪಿಕ್ ಅಲ್ಲ ಸಿಸ್ಟರ್, ನಾನು ಟಾಪಿಕ್ ಟಾಪಿಕ್ಕು ನಾನು ಬರೋದೇ ಈಗ ಬಂದಿದ್ದೀನಿ ಸಿಸ್ಟರ್, ಓಕೆನಾ? ಬರೋದೇ ಈಗ ಬಂದಿದ್ದೀನಿ ನಾನೀಗ. ನಂದು ಇವತ್ತು ಫೋಟೋಕಾಪಿ ಆರ್ಡ್ರ್ ಇವತ್ತು ಇವತ್ತು ಹೋಗಿ ಮುಗಿಸ್ಕೊಂಡು ಬಂದೆ ಸಿಸ್ಟರ್. ಈಗ ದನೇ ಬಂದು ಲೈವ್ ಮಾಡ್ತಾ ಇದ್ದೀನಿ ನಾನು. ನಾನಲ್ಲ ಸಿಸ್ಟರ್ ಅವರು. ನನಗೆ ಬೇಜಾರಾಯಿತು, ಮೂರು ಸಾರಿ ಮಾತಾಡ್ಸಿದ್ದು ನಿಮಗೆ ಅಂತಿದ್ರೆ ಸಿಸ್ಟರ್. ಇವತ್ತಾ? ನಿನ್ನೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಸಿಸ್ಟರ್, ಇವತ್ತು ಬ್ಯುಸಿ ಇದ್ದೆ, ಅದಕ್ಕೆ ಮಾತಾಡ್ಸೋದಾಗಿಲ್ಲ. ಸಾರಿ ಸಿಸ್ಟರ್, ಏನು ಬೇಜಾರು ತಿಳ್ಕೊಳಕ್ಕೆ ಹೋಗ್ಬೇಡಿ. ಹ್ಞೂ ಯಾರು ಬೇಜಾರಾಗಿದ್ದರೆ ತಪ್ಪು ತಿಳ್ಕೊಳಕ್ಕೆ ಕೊಡಿ ಏನು ಹೇಳ್ಬೇಕಂದ್ರೆ. ಸಿಸ್ಟರ್ ಇವತ್ತು ಮುಂಜಾನೆಯಿಂದ ಏನಾಗಿಬಿಟ್ಟಿದೆ ಅನ್ಸ್ಬಿಡುತ್ತೆ ಇವತ್ತು ಹೇಳ್ಬೇಕಂದ್ರೆ.
ಯಾಕೆ ಸಿಸ್ಟರ್, ಯಾಕೆ, ಏನಾಯಿತು? ಹ್ಞೂ ಅಷ್ಟೇ ಬೇಜಾರಾಗಿದ್ದರೆ ಸಾರಿ ಅಂತ ಕೇಳಕತ್ತೀನಿ ಇಲ್ಲಿಗ. ಮತ್ತೆ ಯಾಕೆ ಬೇಜಾರು ಈಗ? ಹ್ಞೂ ಸಾರಿ ಅಂತ ಕೇಳೀನಿ. ಓಕೆ ಬಿಡಿ ಸಿಸ್ಟರ್, ಓಕೆ, ಗುಡ್ ನೈಟ್. ನಿಮ್ಮ ತಮ್ಮನ ಮ್ಯಾಗ ಎಷ್ಟು ಬೇಜಾರೈತೆ ಅಂದರೆ ಬೇಜಾರು ಹೊರಗೆ ಹಾಕಿ ಅಷ್ಟೆ. ಎಲ್ಲರೂ ಹಿಂಗೆ ಮಾಡಾಕತ್ತೀರ ಇವತ್ತು? ಮಾಡ್ರಿ ಎಲ್ಲರೂ. ಹ್ಞೂ ಎಲ್ಲರೂ ಹಿಂಗೆ ಮಾಡಾಕತ್ತೀರ, ಮಾಡ್ರಿ, ಯಾರು ಬೇಡ ಅಂದ್ರೆ. Okay sister, thank you, thank you so much. ಎಲ್ಲರಿಗೆ ನಾನಾ ಬ್ಯಾಡಾಗಿನ ಅಂದರೆ ಬಿಡ, ಆಯ್ತು ಬಿಡು ಸಿಸ್ಟರ್. ದೀಪಾ ಸಿಸ್ಟರ್ ಎಲ್ಲಿ ಹೋದ್ರಿ? ಹ್ಞೂ ಹಾಗೆ ಟೂ ಮೆಂಬರ್ಸ್ ಇದ್ದಾರೆ ಲೈವಲ್ಲಿ. ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಯಾಕೆ ದೀಪಾ ಸಿಸ್ಟರ್, ಏನಾಯಿತು? ಹ್ಞೂ ಮಾತಾಡ್ಸ್ಲಿಕ್ಕೆ ಆಯ್ತಾ? ಸಿಟ್ಟು ಬಂತೇನು? ಎಲ್ಲರೂ ಬರ್ತೀರ, ನನ್ನೇ ಬೇಯಾಕತ್ತೀರಿ ಮತ್ತೆ ಹೇಳ್ಬೇಕಂದ್ರೆ. ಹ್ಞೂ ಬರೀ ಪೆನ್ಷನ್ ಐತಿ ಇವತ್ತು ನಮ್ದು. ಇವತ್ತು ಬೆಳಗ್ಗೆ ಮುಂಜೆ ಮುಂಜಾನೆ ಎದ್ದು ಯಾರ ಮುಖ ನೋಡಿ ಎದ್ದು ಬಿಟ್ಟಿನಿ ಅನ್ಸ್ಬಿಟ್ಟೈತಿ. ಓಕೆ, ಗುಡ್ ನೈಟ್ ಎಲ್ಲರಿಗೂ. ಯಾರ ಬಂದು ಸಪೋರ್ಟ್ ಮಾಡಿದ್ರೆ ಇರ್ತೀನಿ. ಹಾಗೆ ಲೈವಲ್ಲಿ ಯಾರು ಇದ್ದರೆ ಹಾಗೆ ಸಪೋರ್ಟ್ ಮಾಡಿ.